ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿರಬೇಕು. ಇವತ್ತು ಕಿಚನ್ ರಿಲೇಟೆಡ್ ಎರಡು ಟಿಪ್ಸ್ ಕೊಡೋಣ ಅಂತ. ಕ್ಲೀನ್ ಆಗಿರೋ Swich Board ನೋಡಿದ್ರಲ್ಲ, ಹೇಗೆ ಕ್ಲೀನ್ ಆಗುತ್ತೆ, ಎಷ್ಟು ಸುಲಭವಾಗಿ ಕ್ಲೀನ್ ಆಗುತ್ತೆ. 50 ಪೈಸೆ ಖರ್ಚು ಮಾಡಿದರೂ ಸಾಕು, ಅಷ್ಟು ಆಗಲ್ಲ. ಇದಕ್ಕಿಂತ ಸುಲಭವಾಗಿ ಕ್ಲೀನ್ ಮಾಡಲಿಕ್ಕೆ ಇನ್ನು ಸಾಧ್ಯನೇ ಇಲ್ಲ. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ ನೋಡಿ. ಸುಮ್ಮನೆ ನಾನು ಒರೆಸ್ತಾ ಇದ್ದೀನಿ, ನೀಟಾಗಿ ಕೊಳೆಯೆಲ್ಲ ಹೋಗ್ತಿದೆ. ಇದೇ ಲಿಕ್ವಿಡ್ ಇದರಲ್ಲಿ ಹಾಕಿದ್ದೀನಿ ಹತ್ತಿಯಲ್ಲಿ. ಸ್ವಲ್ಪ ಹತ್ತಿಗೆ 1/4 ಟೀ ಸ್ಪೂನ್ ಲಿಕ್ವಿಡ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಟಚ್ ಮಾಡಿದರೆ ಸಾಕು, Swich Board ನೀಟಾಗುತ್ತೆ. ಎಣ್ಣೆ ಜಿಡ್ಡು ಕೊಳೆ ಏನೇ ಇದ್ದರೂ ಹೊರಟೋಗುತ್ತೆ. ನೀರು ಹಾಕುವಾಗಿಲ್ಲಲ್ಲ ಸ್ವಿಚ್ ಬೋರ್ಡಿಗೆ, ಹಾಗಾಗಿ ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು. Swich Board ಗಲೀಜಾಗಿದ್ದಾಗ ನಾನು ಇದೇ ಥರ ಕ್ಲೀನ್ ಮಾಡೋದು ತುಂಬ ಈಸಿ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ಥರ ಮೆಥಡ್ ನಿಮಗೂ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡ್ತೀರಾ, ಇದೇ ಥರ ಮಾಡ್ತೀರಾ ನೋಡಿ. ಎಲ್ರಿಗೂ ಇವಾಗ ಸುಲಭ ರೀತಿಯಲ್ಲಿ ಆಗೋ ಕೆಲಸಗಳೇ ಬೇಕಲ್ವಾ? ನೋಡಿ, ಇದೇ ಲಿಕ್ವಿಡ್. ಹೊರಗಡೆ ಹೋದಾಗ ಒಂದು ಅರ್ಧ ಮುಕ್ಕಾಲು ಕೆಜಿ ಹೂವು ತರ್ತೀನಿ. ಮನೆ ಬಾಗಿಲಲ್ಲೂ ಹೂವು ಬರುತ್ತೆ, ಆದರೆ ಏನೋ ಕೆಲಸದ ಮೇಲೆ ಇರ್ತೀನಿ, ಹೋಗಿ ತೊಗೊಳಕ್ಕಾಗಲ್ಲ. ತಂದಿದ್ದ ಹೂವನ್ನು ಈ ರೀತಿ ನಾನು ಡಬ್ಬಿಯಲ್ಲಿ ತುಂಬಿಡ್ತೀನಿ. ಖಾಲಿ ಆಗುವವರೆಗೂ ಅದೇ ತಾಜಾತನ, ಫ್ರೆಶ್ನೆಸ್ ಇರುತ್ತೆ. ಹಬ್ಬ ಹರಿದಿನಗಳಲ್ಲಿ ಹೂವಿನ ರೇಟು ಹೆಚ್ಚಾಗಿರುತ್ತೆ. ಸ್ವಲ್ಪ ಮುಂಚಿತವಾಗಿ ತಗೊಂಡು ಈ ಥರ ಶೇಖರಣೆ ಮಾಡಿ ಇಡಬೇಕು. ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಬೇರೆಯವರಿಗೂ ಶೇರ್ ಮಾಡಿ, ಅವರಿಗೂ ಉಪಯೋಗವಾಗುತ್ತೆ. ಒಂದು ಲೈಕ್ ಕೊಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆಯೇ ಜಾಗನೂ ಕ್ಲೀನ್ ಆಯಿತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.